ಇಳಕಲ್ ನಗರದಲ್ಲಿ ನಡೆದಿದೆ ಅಜ್ಜನ ಅದ್ಭುತ ಪವಾಡ. ಇಳಕಲ್ ನಗರದ ಮುತ್ತರಜ ಖಾದ್ರಿ ದರ್ಗಾದಲ್ಲಿ ನಡೆದ ಘಟನೆ, ಮಗುವಿನ ಅಂತ್ಯ ಸಂಸ್ಕಾರಕ್ಕೆ ಬಂದವರು ಖುಷಿಯಿಂದ ವಾಪಸ್. ಇಳಕಲ್ ನಗರದ ಕೊರವಾರ ಓಣಿಯ ಒಂದು ವರ್ಷದ ಬಾಲಕ ದ್ಯಾಮನ್ನ ಬಸವರಾಜ್ ಭಜಂತ್ರಿ ಯುವಕ ಕೆಲವು ತಿಂಗಳಿಂದ ಕಾಯಿಲೆಗೆ ತುತ್ತಾಗಿದ್ದ. ಪೋಷಕರು ಹಲವಾರು ಆಸ್ಪತ್ರೆಗೆ ತೋರಿಸಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು. ಕೊನೆಗೆ ಬಾಗಲಕೋಟೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಲ್ಲಿರುವ ಡಾಕ್ಟರ್ ಕೆಲವು ದಿನಗಳಿಂದ ಚಿಕಿತ್ಸೆ ನೀಡ್ತಾ ಇದ್ರು. ಆದ್ರೆ ಮಗು ಚೇತರಿಕೆ ಕಾಣಲಿಲ್ಲ. ಡಾಕ್ಟರ್ ಚಿಕಿತ್ಸೆ ಫಲಕಾರಿಯಾಗದೆ ಮಗು ತೀರಿಕೊಂಡಿದೆ ಅಂತ ತಿಳಿಸಿದ್ರು. ಪೋಷಕರು ತಮ್ಮ ಎಲ್ಲ ಸಂಬಂಧಿಕರಿಗೆ ವಿಷಯ ತಿಳಿಸಿ ತಮ್ಮ ಸ್ವಂತ ಊರಾದ ಇಳಕಲ್ ನಗರಕ್ಕೆ ತರಲು ನಿರ್ಧರಿಸಿದ್ರು. ಸಂಬಂಧಿಕರು ಮಗುವಿನ ಅಂತ್ಯ ಸಂಸ್ಕಾರಕ್ಕೆ ಆಗಮಿಸಿದ್ರು. ಬಾಗಲಕೋಟೆಯಿಂದ ಮನೆಗೆ ಕರೆದುಕೊಂಡು ಬರುವ ಸಮಯದಲ್ಲಿ ಮಗು ಕೈಕಾಲು ಅಲುಗಾಡಿಸಿದೆ. ಗಾಡಿಯಲ್ಲಿ ಇರುವ ಬೆಚ್ಚಿ ಬಿದ್ದು ಇದು ದೇವರ ಕೃಪೆ, ನಾವು ಮನೆಗೆ ಕರೆದುಕೊಂಡು ಹೋಗೋದು ಬೇಡ, ಮುತ್ತುರಜ ಖಾದ್ರಿ ದರ್ಗಾಕ್ಕೆ ಕರೆದುಕೊಂಡು ಹೋಗಿ ಅಜ್ಜನ ಮಡಿಲಿಗೆ ಒಪ್ಪಿಸೋಣ ಅಂತ ದರ್ಗಾಕ್ಕೆ ಕರೆತಂದ್ರು. ಕೆಲವೇ ನಿಮಿಷದಲ್ಲಿ ಮಗು ಕೈಕಾಲು ಬಡಿದು ಕಣ್ಣು ತೆಗೆದು ಎಲ್ಲರನ್ನ ನೋಡಲು ಪ್ರಾರಂಭಿಸಿದೆ. ನಂತರ ಮಗುವನ್ನ ಮತ್ತೊಮ್ಮೆ ಪರೀಕ್ಷಿಸಲು ಇಳಕಲ್ ನಗರದ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ.
ಸ್ವಲ್ಪ ಹಿಂದಕ್ಕೆ ಸರ್ ಅಮ್ಮ, ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್, ಸರ್ ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್, ಸರ್.
ತಕ ತಕ ತಕ
ಮನುಷ್ಯರ
ಆ ಹುಡುಗನ ಹೆಸರು ದ್ಯಾಮಣ್ಣ.
ಬ್ರಾಹ್ಮಣ ಅಂದ್ರೆ ಅಂದ್ರೆ ನಮ್ಮ ಹೆಣ್ಮಗ ನಮ್ಮ ಅಕ್ಕನ ಗಂಡ
ಏನಾಗೈತ್ರಿ ಆ ಹುಡುಗಗ? ಹ್ಮ್ ಜೋರಾಗಿ ಮಾತಾಡ್ರಿ.
ತಾತನ ಹೆಸರು ಇಟ್ಟಿದ್ದು.
ಹಾಂ ಹಾಂ
ತಾತನ ಹೆಸರು ಇಟ್ಟಿದ್ಗಳ ಏನು ಮಾರಪದ ಏನಿಲ್ಲ. ಇದು ಜಡ್ಡು ನಾನಾ ಥರ ಹೇಳಕತ್ತ. ಒಂದ್ ಊರಾಗ ಒಂದ್ ದವಾಖಾನೆ ತೋರ್ಸಕ್ ಹೋದ್ರೆ ಇನ್ನೊಂದ್ ದವಾಖಾನೆ ಇನ್ನೊಂದ್ ಹೆಸರು ಇಡೋದು, ಇನ್ನೊಂದ್ ದವಾಖಾನೆ ಹೇಳೋದು ಇನ್ನೊಂದು ಹೆಸರು ಇಡೋದು, ನಾನಾ ಥರ ಹೇಳಕತ್ಬಿಟ್ರು.
ಹ್ಮ್ ಹ್ಮ್
ಈಗ ನಾವೊಂದ್ ಮಾಡೋದು ತಾವೊಂದ್ ಮಾಡುದು, ಹಿಂಗ ನಾನಾ ಥರ ಆಗಿ ಹಿಂಗಾಕತ್ಬಿಡೋದು.
ಹಿಂಗಾಗ್ಬಿಡ್ತು. ಒಳ್ಳೆ ಏನು ಮಾಡಿದ್ರಿ ನೀವು? ಇಲ್ಲಿ ಗುಡಿ ಕರ್ಕೊಂಬ.
ಸತತ ಅಂತಂತಂದು ಎಲ್ಲ ಊರಿಗೆ ಫೋನ್ ಮಾಡಿಬಿಟ್ಟಿವಿ.
ಹಾಂ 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 ಹಾಂ
ಹೋಗಿತ್ರಿ ಜೀವನ, ಏನಿಲ್ಲ, ಹೋಗ್ಬಿಡುತ್ತೆ. ಕಾಲೆಲ್ಲ ಕೈಯೆಲ್ಲ ಎಲ್ಲ ಉಸಲಾಸ ಎಲ್ಲ ನಿಂತ್ಬಿಡುತ್ತೆ.
ಹ್ಮ್
ಹೊಳ್ಳಿ ನಡೆದರಾಗ ಅಂತಂದು ಕೆಮ್ಮಿ ನೀರ್ ನೀರು ಒಂದ್ ವರ್ಷದ ಕೂಸದು
ಹ್ಮ್ ಹ್ಮ್ ಹ್ಮ್
ನೀರನ್ನು ಇದು ಎಲ್ಲರೂ ಎಲ್ಲ ಬದುಕೈತೆ. ಒಳ್ಳೆ ಜೀವನ ಮನೆಗೆ ಬರೋದು ಬ್ಯಾಡ್ರಿ, ದೊಡ್ಡ ದರ್ಗಾಕ್ ಬರ್ರಿ ಜಗ್ಯಾಕಂತಂದು ಇಲ್ಲ ಆಯ್ಕೆ ಮಾಡಿದ್ವಿ.
ಹ್ಮ್ ಈಗ ಎಲ್ಲಾರು ಎಲ್ಲ ಮನೆ ಬಂದಾರ ಅದ್ರಾಗ ಎಲ್ಲ ಮನೆ ಬಂದ.
ಹಾ, ಮನಿಗೆ ಬಂದಾರ ಎಲ್ಲಾರು, ಎಲ್ಲಾರು ಮನಿಗೆ ಬಂದವ್ರು, ಎಲ್ಲ ಗಾಡಿಗಳು ಎಲ್ಲ ನಿಂತು ಮನಿಗೆ
ಹಾಂ ಹಾಂ ಈ ದರ್ಗಾಕ್ ಬಂದಿರಿ, ಮುರ್ತುಜ್ ಖಾದ್ರಿ ಆಶೀರ್ವಾದದಿಂದ ಆರಾಮ.
ಇಲ್ಲ ಮಣ್ ದರ್ಗಾಕ ಬರ್ರಿ. ಅದ್ ಕೆಮ್ಮೇನ ನಡ್ದಾರ ಬರತ್ನಾಗ ಮಣ್ಣಿಗೆ ಬಂದೀವ್ರಿ.
ಹಾಂ
ನಡ್ದಾರಕ್ ಬಂದ ಅಂದ್ರೆ ಏನ್ ಮಾಡಿದ್ವಿ, ಏ ಇಲ್ಲ ಕೆಮ್ಮೇನ ಒಂದ್ ಸ್ವಲ್ಪ ಉಸಲಾಸ ಆಡ್ತಾ ಕೆಮ್ಮಿನ ಅಂತಂದಕ ದೊಡ್ಡ ಜಗಿದಾಗ ಬರ್ರಿ, ದೊಡ್ಡ ಜಗಿದಾಗ ಹಾಕಿ ಸ್ವಲ್ಪ ಆತ್ನ ಆಸರ ತಗೊಂಡ್ ಎಲ್ಲಾರು ಹೋಗಿ ಬರ್ತಾ ಆತ್ನ ಉಳ್ಸ್ಯಾನ ಅಂದಾಗ ಆತ್ನ ಕೈ ಮೇಲೆ ಅಂತಂದು ಇಲ್ಲೇ ಬಂದು ಎಲ್ಲಾರು ಬಂದೀವಿ ಸರ್. ಈಗ ಮತ್ತೆ ಏನಿದೆ ಅದನ್ನೆಲ್ಲ ಇದು ಮಾಡಿ ಮತ್ತೆ ದವಾಖಾನೆ ಆರಾಮಾಗಿ ಕೆಮ್ಮಕತ್ತಾನ ಸರ್.
ಈಗ ಆರಾಮಾಗೈತೆ ಹುಡುಗ, ಆರಾಮಾಗೈತೆ, ಕೆಮ್ಮಾಕತ್ತಾನ, ಕೆಮ್ಮಾಕತ್ತಾನ, ಆರಾಮಾಗೈತಲ್ಲ.
ಕೆಮ್ಮಕತ್ತಾನ ಸರ್. ಹಾಂ, ಆರಾಮಾಗಿ
ಅಳಾಕತ್ತಿದ್ದ, ಅಳ ಅಳಾಕತ್ತಿದ್ದ ಹುಡುಗ, ಹುಡುಗ ಅಳ ಅಳಾಕತ್ತಿತ್ತ ಹುಡುಗ.
ಹಾಂ, ಅಳಕತ್ತಾನ ಸರ್.
ಹಾಂ, ಸ್ವಲ್ಪ ಜೋರ ಏನೂ ಆಗೋದಿಲ್ಲ.